ತ್ಯಾಗ ಬಲಿದಾನವೇ ಬಕ್ರೀದ್ ಹಬ್ಬ. ಇಡೀ ದೇಶದ ಜನರಿಗೆ ಪಟ್ಟಣ ಪಂಚಾಯಿತಿ ಸದಸ್ಯ, ಮಾಜಿ ತಾಲೂಕಾ ಪಂಚಾಯತ್ ಸದಸ್ಯ ಸೈಯದ್ಅನ್ವರ್ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ಮುಸ್ಲಿಂ ಬಾಂಧವರಿಗೆ ಕೋರಿದರು. ಪಟ್ಟಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬಕ್ರೀದ್ ತ್ಯಾಗ ಬಲಿದಾನದ ಸಂಕೇತ. ಭಾರತವೂ ಸೇರಿದಂತೆ ವಿಶ್ವದಾದ್ಯಂತ ಮುಸ್ಲಿಂ ಬಾಂಧವರು ಈ ಹಬ್ಬವನ್ನ ಭಕ್ತಿ ಶ್ರದ್ಧೆಯಿಂದ ಆಚರಿಸುತ್ತಾರೆ. ಪ್ರವಾದಿ ಇಬ್ರಾಹಿಂ ಅವರು ತಮ್ಮ ಪುತ್ರ ಇಸ್ಮಾಯಿಲ್ ಅವರನ್ನ ಸೃಷ್ಟಿಕರ್ತ ಅಲ್ಲಾಹನಿಗೆ ಬಲಿ ಕೊಡಲು ಮುಂದಾದಾಗ ಈ ದಿನವನ್ನ ಬಕ್ರೀದ್ ಎನ್ನಲಾಗುತ್ತದೆ. ಇದ್ದ ಮೈದಾನದಲ್ಲಿ ಮಸೀದಿಯಲ್ಲಿ ಮುಸ್ಲಿಂ ಧರ್ಮಗುರುಗಳ ನೇತೃತ್ವದಲ್ಲಿ ವಿಶೇಷ ಪ್ರಾರ್ಥನೆ ಸಲ್ಲಿಸಲಾಗುತ್ತದೆ. ಅವರಿಗೆ ಇನ್ನೂ ಹೆಚ್ಚಾಗಿ ಮಳೆಯಾಗಲಿ, ಎಲ್ಲಾ ಜನರಿಗೆ ಆರೋಗ್ಯ ಕೊಡಲಿ, ದೇಶದ ಜನರು ಸುರಕ್ಷಿತವಾಗಿರಲಿ ಎಂದು ದೇವರಲ್ಲಿ ಮೊರೆ ಇಡುವುದು ಸಾಮಾನ್ಯವಾಗಿದೆ. Harish, N K S T V four news, Nayakanahatti.
ಅಂತೇಳಿ ಮಾಜಿ ತಾಲೂಕ್ ಪಂಚಾಯತಿ ಮೆಂಬರ್, ಹಾಲಿ ಸ ಕೌನ್ಸಿಲರು, ಹಾಲಿ ಅಧ್ಯಕ್ಷರು. ಈ ಈ ಇದೊಂದು ಪ ಇದು ನಮ್ಮ ಇಡೀ ಮ- ಭಾರತದಲ್ಲಿ ಎಲ್ಲ ನಾಡಿನ ಮುಸ್ಲಿಂ ಮುಸ್ಲಿಂ ಬಾಂಧವರಿಗೆ ಎಲ್ಲರಿಗೂ ಶುಭಾಶಯಗಳು. ಈ ಈ ಇದರಿಂದ ಈ ನಮ್ಮ ಹಿಂದಿನ ಕಾಲದಿಂದ ಗು- ನಮ್ಮ ಗುರುಗಳು ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಮಾಡ್ತಕ್ಕಂಥ ಇದು ನಾಡಿನ ಒಂದು ಹಬ್ಬ. ಮ- ದಾನ ಬಲಿದಾನದಿಂದ ಮಾಡಿರತಕ್ಕಂಥದ್ದು ಇದು ಒಂದು ಹಬ್ಬ. ಈ ಹಬ್ಬವನ್ನು ಇಡೀ ಪ್ರಪಂಚ ತುಂಬ ಆಚರಣೆ ಮಾಡ್ತಾ ಇದ್ದಾರೆ. ಇದಕ್ಕೆ ದೇವರು ಎಲ್ಲರಿಗೂ ಒಳ್ಳೇದ ಮಾಡಲಿ, ಇಡೀ ನಾಡಿನ ರೈತರಿಗೆ ಹಾಗೂ ಎಲ್ಲ ಕಾರ್ಮಿಕರಿಗೆ ಹಾಗೂ ವ್ಯಾಪಾರಗಾರರಿಗೆ ಎಲ್ಲ ಒಳ್ಳೇದಾಗಲಿ. ಒಳ್ಳೆ ಮಳೆ ಬೆಳೆ ಆಗೈತೆ, ಇನ್ನೂ ಮಳೆ ಬರಲಿ, ಊರಿನ ಜನ ಚೆನ್ನಾಗಿರಲಿ, ಇಡೀ ಜ ಜಗತ್ತೇ ಒಳ್ಳೇದಾಗಲಿ ಅಂತ ನಾನು ಆಶೀರ್ವದಿಸುತ್ತಾ, ಇಡೀ ನಮ್ಮ ಇದಕ್ಕೆ ಸೇರಿರ್ತಕ್ಕಂಥ ನಮ್ಮ ಧರ್ಮದ ಗುರುಗಳಾದಂಥ ಮೊಹಮ್ಮದ್ ಮುಫ್ತಿ ಸಾಹೇಬ್ ಅವರು ಹಾಗೂ ನಮ್ಮ ಕಾರ್ಯದರ್ಶಿ ಆಗಿರ್ತಕ್ಕಂಥ ರಫೀಕ್ ಸಾಹೇಬರು ಹಾಗೂ ಉಪಾಧ್ಯಕ್ಷರಾದಂಥ ಎನ್ ಎಂ ಏಜಾಜ್ ಬಾಷಾ ಅವರು ಹಾಗೂ ಇಲ್ಲಿ ಎಲ್ಲ ಸೇರಿರ್ತಕ್ಕಂಥ ಸದಸ್ಯರುಗಳು, ಇಲ್ಲಿ ನಾಯಕನಹಟ್ಟಿ ಎಲ್ಲ ಸಮಸ್ತ ಮುಸ್ಲಿಂ ನಾಗರಿಕ ಬಾಂಧವಗಳು, ಇಷ್ಟು ನಮ್ಮ ಊರಿನಿಗೆ ಎಲ್ಲರಿಗೂ ಒಳ್ಳೇದಾಗಲಿ, ಇಡೀ ನಾಯಕನಹಟ್ಟಿಗೆ ಎಲ್ಲ ಜನತೆಗೆ ಒಳ್ಳೇದಾಗಲಿ ಅಂತೇಳಿ ಇಷ್ಟು ಹೇಳಿ ಎರಡು ಮಾತನ್ನು ಮುಗಿಸಿ. ಜೈ ಹಿಂದ್, ಜೈ ಕರ್ನಾಟಕ.